Hello fam, welcome back to our YouTube channel Gruhini Lakshmi vlog. ಸುಮಾರು ದಿನಗಳ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ವ್ಲಾಗ್ನ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆನ ಸೀಡ್ತಾ ಇದ್ದೀನಿ. ಫುಲ್ಲೆಲ್ಲ ಸೀಟಾಯಿತು. ಲಾಸ್ಟ್ ಎಂಡಿಂಗಲ್ಲಿ ವೀಡಿಯೋನ ಮಾಡ್ಕೊಳ್ತಾ ಇದ್ದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಸೀಟ್ಕೊಂಡೆ. ಹಸ್ಬೆಂಡು ಹೊರಗಡೆ ಲೈನ್ ಇತ್ತಲ್ವ, ಅಂದರೆ ಚಿಕನ್ ಬಿಸ್ನೆಸ್ ಆಗಿರೋದ್ರಿಂದ ಚಿಕನ್ ಸಪ್ಲೈ ಇರುತ್ತೆ, ಹಾಗಾಗಿ ಹೋಗಿದ್ರು. ಬರೋ ಅಷ್ಟರಲ್ಲಿ ಮನೆಯೆಲ್ಲ ರೆಡಿ ಮಾಡ್ಕೊಂಡಿದ್ದೆ.
Hello fam, welcome back to YouTube channel Gruhini Lakshmi vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿರಂತ ದೋಸ್ತ. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ ಟೂ ಫೋರ್ಟಿ ಫೈವಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೂ ಫಾರ್ಟಿ ಫೈವ್ ಅಂದರೆ ಇವತ್ತು ಬಂದು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಸುಮಾರು ದಿನಗಳಾಯಿತು ನಾನು ಡೈಲಿ ವ್ಲಾಗ್ನ ಮಾಡಿ, ಹಾಗಾಗಿ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮನೆ ಮನೆಯೆಲ್ಲ ಸೀಟಿ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ನನ್ನ ಸ್ನಾನನೂ ಕೂಡ ಆಯಿತು. ಹಸ್ಬೆಂಡು ಬೆಳಗ್ಗೆನೇ ಪೂಜೆ ಮಾಡಿಬಿಡೋಣ ಒಂದು ಹನ್ನೆರಡು ಗಂಟೆ ಒಳಗಡೆ ಎಲ್ಲ, ಒಂದೂವರೆ ಒಳಗಡೆ ಎಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಯಾಕೆ ಅಂತಂದರೆ ಹಸ್ಬೆಂಡು ಚಿಕನ್ ಬಿಸ್ನೆಸ್ ಆಗಿರೋ ಕಾರಣ ಅವರು ನೈಟ್ ಬೇಗನೆ ಹೋಗಿರ್ತಾರೆ. ಒಂದೂವರೆ ಎರಡು ನೈಟ್ ಎರಡು ಗಂಟೆಗೆ ಹೋಗಿದ್ರು. ಹಾಗಾಗಿ ಅವ್ರು ಬರೋದು ಲೇಟ್ ಆಯಿತು, ಆರ್ಡ್ರ್ ಜಾಸ್ತಿ ಇತ್ತು ಅಂತೇಳಿ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಆಗೇ ಹೋಯ್ತು. ಅವಾಗ ಸ್ನಾನ ಮಾಡಿ ನಾನು ಪೂಜೆ ಮಾಡಿದ್ರು ತುಂಬ ಟೈಮ್ ಹಿಡಿಯುತ್ತೆ. ನೀವು ಮಲಗಿ, ನೀವು ಸಂಜೆ ಏಳು ಅಷ್ಟರಲ್ಲಿ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಸಂಜೆ ಆದಮೇಲೆ ಸ್ನಾನ ಮಾಡ್ಕೊಂಡು ಹೇಗಿದ್ರು ದೇವ್ರ ದೀಪ ಡೈಲಿ ಹಚ್ತೀವಲ್ವ, ಹಾಗಾಗಿ ಡೈಲಿ ದೇವ್ರ ಪೂಜೆ ಮಾಡೇಬೇಕು. ಬೆಳಗ್ಗೆ ಬೆಳಗ್ಗೆನೂ ಮಾ ದೇವ್ರು ಇದು ಏನೋ ಬೆಳಗ್ಗೆ ಬಾಗಿಲು ಸರ್ಸ್ ನೀರು ಹಾಕಿ ಕುಂಕುಮ ಅರ್ಶಿನ ಕುಂಕುಮ ಇಡೋಕ್ಕಿಂತ ಮುಂಚೆ ನಾನು ದೇವ್ರ ಪೂಜೆನ ಮಾಡಿ ನಂತರ ಬಾಗಿಲಿಗೆ ಪೂಜೆ ಮಾಡ್ತೀನಿ. ಪೂಜೆ ಅಂತಂದರೆ ಅರ್ಶಿನ ಕುಂಕುಮ ಇಟ್ಟು ಹೂವನ್ನ ಇಡ್ತೀನಿ ಬಾಗಿಲು ತೊಳೆದು. ಹಾಗಾಗಿ ಸಂಜೆ ಪೂಜೆ ಹೆಂಗಿದ್ರು ಮಾಡೇ ಮಾಡ್ತೀವಲ್ವ ದೇವ್ರ ಪೂಜೆನ ಅಂತ ಹೇಳಿ ನೀವು ಮಲ್ಲಿಗೆ ಒಂದು ಒಂದು ಐದುವರೆಗೆ ಏಳಿಸ್ತೀನಿ. ಐದುವರೆ ಸಂಜೆ ಪೂಜೆ ಮಾಡ್ಕೊಳ್ಳೋಣ. ಮಧ್ಯಾಹ್ನ ಮಟ್ ಮಟ್ ಮಧ್ಯಾಹ್ನ ಹೊತ್ತು ಪೂಜೆನ ಯಾರೂ ಮಾಡಲ್ಲ, ಬೆಳಗ್ಗೆ ಇಲ್ಲ ಸಂಜೆ ಮಾಡ್ಕೊಳ್ತಾರೆ. ಹಾಗಾಗಿ ಸಂಜೆ ಪೂಜೆನ ಮಾಡೋಣ ಅಂತ ಹೇಳಿ ಬಂದಿದ್ದೇನೆ. ಹಣ್ಣು ಹೂವು ಸ್ವೀಟ್ ಎಲ್ಲನೂ ತಂದಿದ್ದಾರೆ. ಎಲ್ಲನೂ ಒಂದು ಪ್ಲೇಟಿಗೆ ಇಟ್ಟು ರೆಡಿ ಮಾಡಿ ಇಟ್ಬಿಡ್ತೇನೆ. ಮಕ್ಕಳು ಕೂಡ ಮಲಗಿದ್ದಾರೆ, ಅವ್ರು ಎದುರೇ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲನೂ ರೆಡಿ ಮಾಡಿಬಿಡೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಾನು ವೀಡಿಯೋಸ್ನ ನೋಡ್ತಿರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟಿಂದ ಲಾಸ್ಟ್ವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಪೂಜೆಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಬಿಡೋಣ. ಫ್ರೆಂಡ್ಸ್ welcome back. ನೋಡ್ಬೋದಿಲ್ಲ, ನಾನು ಒಂದು ತಟ್ಟೆನ ತಗೊಂಡಿದ್ದೀನಿ, ಮತ್ತು ಇನ್ನೊಂದು ದೊಡ್ಡ ತಟ್ಟೆನ ತಗೊಂಡಿದ್ದೀನಿ. ಇದು ಬಂದು ಪಾದ ಪೂಜೆಗೋಸ್ಕರ ಅಂತ ದೊಡ್ಡ ತಟ್ಟೆನ ತಗೊಂಡಿದ್ದೀನಿ. ಇದಕ್ಕೆ ಪೂಜೆ ಸಾಮಾನ ಹಾಕಿಡೋಣ ಅಂತ ಮಾಡಿದ್ದೀನಿ. ಒಂದು ಒಂದು ಕಾಯಿನ ಇಟ್ಕೊಳ್ತೀನಿ. ಮತ್ತು ಅರ್ಶಿನ ಕುಂಕುಮ ಇರಲೇಬೇಕಲ್ವಾ, ಹಾಗಾಗಿ ಸಂಜೆನೇ ಮಾಡ್ಕೋಬೋದಾಗಿತ್ತು. ಆದರೆ ನನ್ನ ಮಕ್ಕಳು ಹಸ್ಬೆಂಡು ಹಸ್ಬೆಂಡು ಅಂದರೆ ಮಕ್ಕಳು ಬಿಡಲ್ಲ, ಎಲ್ಲನೂ ಕಿತ್ತು ಯಾರೋ ಬಿಡ್ತಾರೆ. ಮತ್ತು ಹಸ್ಬೆಂಡು ಟೈಮ್ ಆಯಿತು ಟೈಮ್ ಆಯಿತು ನಾನು ಆವಾಗಲೇ ಮಾಡು ಅಂದರೆ ನೀನು ಇವಾಗ ಮಾಡ್ತಿದ್ಯಾ ಅಂತ ಹಠ ಹಿಡಿತಾರೆ, ಒಂದೇ ಉಸಿರು ಮಾಡ್ತಾರೆ. ಹಾಗಾಗಿ ಇವಾಗಲೇ ರೆಡಿ ಮಾಡಿ ಇಟ್ಬಿಟ್ರೆ ಅವ್ರು ಎದ್ದ ತಕ್ಷಣ ಸ್ನಾನ ಮಾಡಿದ ತಕ್ಷಣ ನನಗೂ ಬೇರೆ ಕೆಲಸಗಳಿರ್ತಲ್ವ ಸಂಜೆ ಟೈಮ್. ಹಾಗಾಗಿ ಇದು ಒಂದು ನನಗೆ ಅಂತ ತಂದಿದ್ದಾರೆ, ಅವ್ರ ಕೈಲೇ ಮುಟ್ಸ್ಕೊಳ್ಳೋಣ. ಇಲ್ಲೇ ಇಟ್ಟಿದ್ದೀನಿ ತಟ್ಟೆಗೆ. ಮತ್ತು ಗುಲಾಬಿ ಹೂ ಸರ ಕೇಳಿದೆ ಸ್ವಲ್ಪ ಕಾಲಿಗಿಟ್ಟಕ್ಕೆ ಗುಲಾಬಿ ಹೂವನ್ನ ಇಟ್ಕೊಳ್ತೀನಿ.
ಮತ್ತು ಸೇವಂತಿಗೆ ಹೂವು, ಸೇವಂತಿಗೆ ಹೂವು ಇದರಲ್ಲಿ ಅರ್ಧನ ಕಟ್ ಮಾಡ್ತೀನಿ, ಸ್ವಲ್ಪ ಎರಡು ಪೀಸ್ ಮಾಡಿದ್ದೀನಿ. ಒಂದು ನನಗೆ, ಇನ್ನೊಂದು ಹಸ್ಬೆಂಡ್ಗೆ ಕಾಲಿಗೆ ಇಟ್ಟಾಕಬೇಕಲ್ವ, ಹಾಗಾಗಿ ಅದು. ಇದರಲ್ಲಿ ಎರಡು ಹೂನ ಕಿತ್ಕೊಳ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ದೇವರಿಗೆ. ಇದು ಬಂದು ಕೈಗೆ ಇದು ಮಾಡೋಕ್ಕೆ, ಕೈಗೆ ದಾರ ಮಾಡೋಕ್ಕೆ ಎರಡು ಹೂವು ನನಗೊಂದು ಅವ್ರಿಗೊಂದು, ಮಿಕ್ಕಿದ್ದೆಲ್ಲ ದೇವ್ರಿಗೆ ಹಾಕ್ತೀನಿ. ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕ ಕಟ್ ಮಾಡಿ ದೇವ್ರಿಗೆ ಹಾಕ್ಬಿಡ್ತೀನಿ. ಬಾಳೆಹಣ್ಣು ಬಂದು ಒಂದು ಚಿಪ್ ಥರ ಕೇಳಿದ್ದೆ, ಒಂದು ಚಿಪ್ ತಂದಿದ್ದಾರೆ. ಈ ಚಿಕ್ಕ ಬಾಳೆಹಣ್ಣು ಹೀಗೆ ತಟ್ಟೆಲ್ಲ ಇಡ್ತೀನಿ. ಹೂವನ್ನ ಕೂಡ ಇಲ್ಲಿ ಇಟ್ಕೊಳ್ತೀನಿ. ಕುಂಕುಮ ಹೂವನ್ನ ಇಲ್ಲಿ ಇಟ್ಕೊಳ್ತೀನಿ. ಮತ್ತು ಹಸಿ ನೂಲ ಹಸಿ ನೂಲ ತಗೊಂಡು ಕೈಗೆ ದಾರ ಮಾಡ್ಕೊತೀನಿ. ಅವಾಗ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಒಂದೇ ಸಮ ಹಠ ಹಿಡಿತಾರೆ, ಸಾಕು ಅನ್ಸುತ್ತೆ ಇಬ್ರಿಗೂ. ಈ ರೀತಿ ಹಾಂ ಈ ರೀತಿ ಕಟ್ತೀನಿ ಮಧ್ಯಕ್ಕೆ. ಒಂದು ಗಂಟೆ ಹಾಕು ಸಾಕಾದ್ರೆ ಜಾಸ್ತಿ ಹೊತ್ತಿರಲ್ಲ, ನನ್ನ ಹತ್ರ ಅಂತೂ ಒನ್ ಅವರ್ ಇರುತ್ತೆ, ಇಲ್ಲ ಗೊತ್ತಿಲ್ಲ. ಒಂದು ರೆಡಿ, ಇನ್ನೊಂದು. ಫ್ರೆಂಡ್ಸ್ ಏನು ಗೊತ್ತಾ, ನಾನು ಮದುವೆ ಆಗಿ ಐದು ವರ್ಷ ಆಯಿತು, ಫೈವ್ ಕಂಪ್ಲೀಟ್ ಸಿಕ್ಸ್ ರನ್ನಿಂಗು. ಒಂದು ವರ್ಷ ನಾನು ಭೀಮಾವಾಸ್ಯೆ ಮಾಡಿಲ್ಲ. ಯಾಕೆಂದರೆ ಒಂದ್ಸಲ ಒಂದು ವರ್ಷ ಬಾಣೆತನ, ನನ್ನ ಹಿರಿ ಮಗನ ಬಾಣೆತನದಲ್ಲಿ ಊರಲ್ಲಿದ್ದೆ. ಇನ್ನೊಂದು ವರ್ಷ ಯಾವುದೋ ಕಾರಣಗಳಿಂದ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಮೂರನೇ ವರ್ಷದಲ್ಲಿ ನನ್ನ ಕಿರಿ ಮಗನ ಬಾಣೆತನದಲ್ಲಿ ಊರಲ್ಲಿದ್ದೆ. ಇನ್ನು ಹಾಗೆ ಇನ್ನೆರಡು ವರ್ಷ ಹೆಂಗೆಂಗೋ ಆಗೋಯ್ತು, ಹೊತ್ತಾಗಿ ಮಾಡೋಕ್ಕೆ ಆಗಲಿಲ್ಲ. ಈ ವರ್ಷ ಫೈನಲಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಖುಷಿ ಆಗ್ತೈತೆ. ಮಾಡಲೇಬೇಕು ಅಂತ ಹೇಳ್ತಾರೆ. ಗಂಡನ ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ. ಇಷ್ಟ ರೆಡಿ ಮಾಡಿದ್ದೀನಿ. ಮತ್ತೆ ಊರುಗಡ್ಡೆ ಇಟ್ಟಿರ್ತೀನಿ. ಇಲ್ಲ ದೇವ್ರ ಪಕ್ಕನ ದೇವ್ರ ಮನೆ ಪಕ್ಕನೇ ಕೂತಿದ್ನಲ್ಲ, ಹಾಗಾಗಿ ನಾಲ್ಕು ಊದ್ಕಡ್ಡಿನೂ ಕೂಡ ಇಟ್ಕೊಳ್ತೇನೆ. ಹ್ಞೂ ಫ್ರೆಂಡ್ಸ್ ಫೈನಲಿ ರೆಡಿ ಮಾಡ್ಕೊಂಡೆ ನೋಡ್ಬೋದು. ಇಲ್ಲಿ ಪೂಜೆಗೆಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲೇ ಟೇಬಲ್ ಮೇಲೆ ಇಟ್ಕೊಳ್ತೀನಿ, ಅವಾಗ ಹುಡ್ಕಾಡ್ಬಾರ್ದಲ್ವ, ಹಾಗಾಗಿ. ಮತ್ತೆ ಒಂದು ತಟ್ಟೆ, ದೊಡ್ಡ ತಟ್ಟೆನೂ ಕೂಡ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಾಳೆಹಣ್ಣುಗಳಿದ್ದಾವೆ, ಮಕ್ಕಳು ತಿನ್ಕೊಳ್ತವೆ ಆಟ ಆಡ್ಕೊಂಡು. ಮತ್ತು ಇವಾಗ ದೇವ್ರಿಗೆ ಹೂವು ಅಂದರೆ ಬೆಳಗ್ಗೆನೇ ಸ್ನಾನ ಮಾಡಿದ್ನಲ್ಲ, ಹಾಗಾಗಿ ಬಿಡಿ ಹೂ ಮನೆ ಪಕ್ಕದಲ್ಲೇ ಇರೋದನ್ನ ಎಲ್ಲನೂ ಕುಯ್ದು ಇಟ್ಟು ಪೂಜೆ ಮಾಡಿದ್ದೀನಿ. ಮತ್ತೆ ಅವನ್ನ ತೆಗೆದುಬಿಟ್ಟು ಇವಾಗ ಮತ್ತೆ ಸೇವಂತಿಗೆ ಹೂವನ್ನ ಇಟ್ಟು ರೆಡಿ ಮಾಡಿಬಿಡ್ತೀನಿ. ಇನ್ನೊಂದು ಮಿಸ್ ಆಯಿತು, ಏನಂದರೆ ದೀಪ ಇಟ್ಕೊಳ್ಳೋದೇ ಮರ್ತ್ಬಿಟ್ಟಿದ್ದೀನಿ. ದೇವ್ರ ಮನೆ ದೀಪ ಇರಲಿ, ಇಲ್ಲಿ ಬೆಳ್ಳಿ ದೀಪಗಳಿದ್ದಾವೆ ಮನೇಲಿ. ಆ ಬೆಳ್ಳಿ ದೀಪಕ್ಕೆ ಬತ್ತಿ ಹಾಕಿ ಎಣ್ಣೆಲ್ಲ ಹಾಕಿಟ್ಬಿಡ್ತೀನಿ. ಫಸ್ಟ್ ದೇವರಿಗೆ ನಾನು ಹೋಮ ಮಾಡಿಸಿ ಆಮೇಲೆ ಬೆಳ್ಳಿ ದೀಪಕ್ಕೆ ಬತ್ತಿ ಹಾಕ್ಬಿಟ್ಟು ತೋರಿಸ್ತೀನಿ.
ಫ್ರೆಂಡ್ಸ್ ಫೈನಲಿ ದೀಪಕ್ಕೂ ಕೂಡ ಎಣ್ಣೆನ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಇಟ್ಟಕ್ಕೆ ಜಾಗ ಇಲ್ಲ, ಇರಲಿ ಅಡ್ಜಸ್ಟ್ ಮಾಡಿ ಇಟ್ಟೋಣ. ಹೂನ ಹಿಂಗೆ ಮೇಯಕ್ಕಿಟ್ಟರು ಏನಾಗಲ್ಲಲ್ವ. ಹೂನ ಈ ರೀತಿ ಇಟ್ಟೋಣ, ತಗೊಳ್ತೀವಲ್ಲ.
ಫ್ರೆಂಡ್ಸ್, ಫೈನಲಿ ಪೂಜೆಗೆಲ್ಲ ರೆಡಿ ಆಯಿತು. ನೋಡ್ಬೋದಲ್ಲಿ ಇಷ್ಟೇ ಅಲ್ವಾ? ಇನ್ನೇನಾದರೂ ಮಿಸ್ ಮಾಡಿದ್ದೇನೆ ಏನೋ ಅಂತ ಕಮೆಂಟ್ ಮಾಡಿ. ನೋಡೋಕ್ಕೆ ಒಂಥರ ಖುಷಿ ಆಯ್ತೈತೆ. ಮತ್ತು ಪೂಜೆಗೂ ಕೂಡ ರೆಡಿ ಮಾಡಿದ್ದೀನಿ, ದೇವ್ರ ಮನೆಗೂ ಕೂಡ. ನೋಡ್ಬೋದು ಇಲ್ಲಿ ಸೇವಂತಿಗೆ ಹೂನ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನೇನಿಲ್ಲ, ಬೆಳಗ್ಗೆ ದೀಪ ಹಚ್ಚಿದ್ದೆ ನಾನು ಆಲ್ರೆಡಿ. ಮತ್ತು ಸಂಜೆ ಒಂದ್ಸಲ ಹಚ್ಚೋಕ್ಕೆ ಅಂತ ಅಂದ್ಬಿಟ್ಟು ದೀಪಕ್ಕೆ ಎಣ್ಣೆ ಎಲ್ಲ ಬಿಟ್ಟು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟೇ. ಮತ್ತೆ ಸಂಜೆ ನಾನು ಸಂಜೆ ವೀಡಿಯೋ ಮಾಡ್ಕೋಬೇಕಾದ್ರೆ ಅಥವಾ ಪಾದ ಪೂಜೆನ ಮಾಡಬೇಕಾದ್ರೆ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ.
ಫ್ರೆಂಡ್ಸ್, ಫೈನಲಿ ನಾನು ದೇವ್ರ ದೀಪನ ಹಚ್ತಾ ಇದ್ದೀನಿ. ಸಂಜೆ ಬಂದು ಹೆಚ್ಚು ಕಮ್ಮಿ ಒಂದು five thirty five forty five ಆಗಿತ್ತು. ಆ ಟೈಮಲ್ಲಿ ನಾನು ದೇವ್ರ ದೀಪನ ಹಚ್ತಾ ಇದ್ದೆ. ಒಂದು ನಾಲ್ಕು ಗಂಟೆ ಅಷ್ಟರಲ್ಲೆಲ್ಲ ದೇವ್ರ ಮನೆಗೆಲ್ಲ ಹೂವೆಲ್ಲ ಮಾಡಿಸಿ ರೆಡಿ ಮಾಡಿಟ್ಟಿದ್ದೆ. ಬೆಳಗ್ಗೆ ಸ್ನಾನ ಮಾಡಿದ್ನಲ್ವ, ಹಾಗಾಗಿ ಹಸ್ಬೆಂಡು ಸ್ನಾನಕ್ಕೆ ಹೋಗಿ ಬಂದು ಅವರು ಬಟ್ಟೆ ಹಾಕ್ಕೊಳ್ತಾಯಿದ್ರು. ಆ ಟೈಮಲ್ಲಿ ನಾನು ದೀಪನ ಹಚ್ಬಿಡೋಣ, ಫಸ್ಟು ದೇವ್ರ ದೀಪನ ಹಚ್ಚಿ ಆಮೇಲಿಂದ ಪಾದಪೂಜೆ ಮಾಡಿದ್ರಾಯ್ತು ಅಂತೇಳಿ ದೇವ್ರ ದೀಪನ ಹಚ್ತಾಯಿದ್ದೆ. ಸ್ಯಾರಿನ ಹಾಕ್ಕೊಂಡಿದ್ದೆ. ಯಾವಾಗಲೂ ಹಾಕೊಳ್ಳಲ್ಲ ಅಲ್ವಾ ನಾವು ಭೀಮನ ಅಮಾವಾಸ್ಯೆ ದಿನ ಮೇಯ್ನ್ಲಿ ಸೀರೆ ಹಾಕ್ಕೊಂಡು ಹಸ್ಬೆಂಡು ಪಂಚೆ ಇಟ್ಕೊಂಡು ಪೂಜೆ ಮಾಡಿದ್ರೆ ಒಳ್ಳೇದಲ್ವ, ಹಾಗಾಗಿ ಸೀರೆನ ಹಾಕ್ಕೊಂಡೆ. ಸ್ವಲ್ಪ ವೀಡಿಯೋ ಬ್ಲರ್ರಾಗಿ ಬಂದಿದೆ ಫ್ರೆಂಡ್ಸ್, ನೋಡೇ ಇಲ್ಲ ನಾನು. ಸ್ವಲ್ಪ ಕ್ಯಾಮ್ರಾ ಸಿಗಬೇಕಾಯಿತು, ಹಾಗಾಗಿ ಹಸ್ಬೆಂಡು ಏನು ಅದು ಇದು ಏನೇನೋ ಮಾತಾಡ್ತಿದ್ರು, ಹಾಗಾಗಿ ವಾಯ್ಸ್ನ ಮ್ಯೂಟ್ ಮಾಡಿದ್ದೆ. ಹಾಗೆ ನಾನೊಂದು ನಾನು ಅಡುಗೆ ಮನೆಯಲ್ಲೇ ಮರ್ತುಬಿಟ್ಟಿದ್ದೆ, ಅಕ್ಷತೆ ಆಗಿರ್ಬೋದು, ಲೈಟ್ರ್ ಆಗಿರ್ಬೋದು, ಅದೆಲ್ಲನೂ. ಹಾಗಾಗಿ ಅದನ್ನು ತಗೊಬರೋಣ ಅಂತ ಹೇಳಿ ತರ್ತಾಯಿದ್ದೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಾನು ಮದುವೆಯಾಗಿ ಐದು ವರ್ಷ ಆಯಿತು, ಒಂದು ಸಲ ನಾನು ಪಾದಪೂಜೆನ ಮಾಡೇ ಇರಲಿಲ್ಲ. ಹೆಜ್ಜೆಗೊಂದು ಬಾಣಿತನ, ಎರಡು ವರ್ಷನೂ ಬ ಒಂದು ಮೊದಲನೇ ಮಗುನೊಂದು ಬಾಣಿತನ, ಎರಡನೇ ಮಗುನೊಂದು ಬಾಣಿತನ ಅಂತ ಹೇಳಿ ಬಾಣಿತನದಲ್ಲಿ ಎರಡು ವರ್ಷ ಕಳೀತು. ಮತ್ತು ಅದು ಇದು ಅವ್ರು ಬ್ಯುಸಿ ಇಲ್ಲ, ನಾನೇನಾರ ಇದರಲ್ಲಿ ಮರ್ತದ್ದು, ಹಾಗಾಗಿ ಮತ್ಕೊಂಡು ಪೂಜೆನೇ ಆಗಿರಲಿಲ್ಲ. ಈ ಸಲ ಬಿಡು ಮಾಡ್ಕೊಂಡು ಬಿಡುವ ಅಂತಂದರೆ ಕೆಲಸ ಎಲ್ಲ ಪಕ್ಕಕ್ಕಿಟ್ಟು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆಗೆ ಅಡುಗೆ ಮನೆ, ಹಾಲು ಪ್ರತಿಯೊಂದನ್ನು ಎಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಮೇಯ್ನ್ಲಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆನೂ ಕೂಡ ಮುಗಿಸಿ ಅವರು ರೀಲ್ಸಿಗೆ ಅಪ್ಲೋಡ್ ಮಾಡೋಕ್ಕಾಗುತ್ತೆ, ವೀಡಿಯೋ ಮಾಡ್ಕೊಡೆ ಅಂದರೆ ನೀಟಾಗಿ ಅವ್ರು ವೀಡಿಯೋನೇ ಮಾಡಿಲ್ಲ, ಬರೀ ನನ್ನ ಮಾತ್ರ ವೀಡಿಯೋ ಮಾಡಿದ್ದಾರೆ. ಕಾಲು ಕಾಲು ತೊಳಿತಿರೋದಾಗಿರ್ಬೋದು, ಕುಂಕುಮ ಇಡ್ತಿರೋದಾಗಿರ್ಬೋದು, ಯಾವುದನ್ನು ಕೂಡ ನೀಟಾಗಿ ವೀಡಿಯೋನೇ ಮಾಡಿಲ್ಲ. ಅದಕ್ಕೆ ಬೈತಾ ಇದ್ದೆ, ವೀಡಿಯೋ ಎಲ್ಲ ಆದಮೇಲೆ ನೋಡಿದ್ಮೇಲೆ ಬೈದೆ ನೈಟು, ಏನು ರೀ ಈ ರೀತಿ ವೀಡಿಯೋ ಮಾಡಿದ್ದೀರಲ್ಲ ಅಂತ ಬೈದೆ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ.
ನಗಾಡ್ತಿದ್ರು ನನ್ನ ಕಾಲು ತೊಳಿತಾಯಿದ್ರೆ. ಹಿಂದೆ ಎಲ್ಲ ತೊಳೆ ನೀಟಾಗಿ, ಬರೀ ಮುಂದೆ ತೊಳಿತಿದ್ದಿಲ್ಲ ಅಂತ. ಫ್ರೆಂಡ್ಸ್, ಫಸ್ಟಿಂದ ವೀಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಫೈನಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಡೈಲಿ ಗೆಟಪಿಗೆ ಬಂದಿದ್ದೀನಿ ಗೈಸ್. ಎಷ್ಟೊತ್ತಿಗೆ ಸೀರೆನೇ ಬಿಚ್ಚಾಕ್ತೀನಿ ಅನ್ನೋ ಥರ ಫೀಲ್ ಆಗುತ್ತೆ ಸೀರೆ ಉಟ್ಕೊಂಡ್ರೆ ಅಪರೂಪಕ್ಕೆ. ನನ್ನ ಮಕ್ಕಳು ಅಳ್ತಿದ್ದಾರೆ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಿ ಹಸ್ಬೆಂಡು ಸ್ವಲ್ಪ ಗಾಡಿನ ವಾಶ್ ಮಾಡ್ಕೋಬೇಕು ಅಂತೇಳಿ ಮೋಟ್ರನ್ನ ಆನ್ ಮಾಡ್ಕೊಂಡಿದ್ರು. ನಾನು ನೀರನ್ನ ತುಂಬಿಸಿ ತುಂಬಿಸಿ ಕೊಡ್ತಾಯಿದ್ದೆ. ನೋಡ್ಬೋದು ಅಲ್ಲಿ ರೋಡಲ್ಲಿ ನಿಲ್ಸ್ಕೊಂಡು ಗಾಡಿನ ವಾಶ್, ಕೋಳಿ ಗಾಡಿ ಆಗಿರೋದ್ರಿಂದ ಕೋಳಿ ಗಲೀಜು ಅದು ಇದು ಇರುತ್ತಲ್ಲ, ಸ್ಮೆಲ್ ಬರುತ್ತೆ, ನೊಣ ಬರ್ತದೆ ಮನೆ ಬಾಗಿಲಲ್ಲಿ ಅಂತೇಳಿ ತೊಳಿತಾಯಿದ್ರು. ಈ ರೀತಿ ಬೌಸಿಗೆ ನೀರು ತುಂಬ್ಕೊಂಡು ತುಂಬ ತುಂಬ ಹಾಕ್ತಾಯಿದ್ದೆ ನಾನು, ಅವರು ತೊಳಿತಾಯಿದ್ರು. ಫ್ರೆಂಡ್ಸ್, ಇಷ್ಟೇ. ಈಗ ಕಾಫಿ ಮಾಡ್ಕೊಂಡು ಕುಡಿದು ಅವ್ರು ಕಲೆಕ್ಷನಿಗೆ ಹೊರಡ್ತಾರೆ. ನಾನು ಮಾಮೂಲಿ ಮಾ ಪಾಪ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಅದು ಇದು ಕೆಲಸ ಕಂಟಿನ್ಯೂ ಇರುತ್ತೆ. ವ್ಲಾಗ್ ತುಂಬಾ ಉದ್ದ ಆಗ್ಬಿಡುತ್ತೆ. ಹಾಗಾಗಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.